ಕೇಳಿಬಂದಿತ್ತು. ವೀರೇಂದ್ರ Hegde ಅವರು ಕೂಡ ಅವತ್ತಿನ ದಿನ ಸ್ವಲ್ಪ ದಿನದಲ್ಲೇ ಪ್ರಕರಣ ಸ್ವಲ್ಪ ದಿನದಲ್ಲೇ ಮಾತಾಡಿದ್ರು. ಅವ್ರು ಅವತ್ತು ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಒಂದು ಮಗು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ Soujanya ಅನ್ನುವಳು ನೇತ್ರಾವತಿ ನದಿಯಿಂದ ಅವಳ ಮನೆಗೆ ಹೋಗುವಾಗ ಅವಳನ್ನು ಯಾರೋ ಅಪಹರಿಸಿ ಅವಳ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಕೊಲೆ ಮಾಡಿದ್ದಾರೆ ಅನ್ನುವ ಮಾತು ಬಂತು. ಆ ತಕ್ಷಣ ಅವರು ನಮ್ಮ ಗ್ರಾಮಸ್ಥರೇ ಆದದ್ರಿಂದ, ನಮ್ಮ ಪ್ರತಿಯೊಂದು ಕ್ಷೇತ್ರದ ಸೇವೆಗಳಿಗೆ ಬರುವವರಾದದ್ರಿಂದ ಅವರು ಬಂದು ನನಗೆ ವಿಷಯವನ್ನು ಪ್ರಸ್ತಾಪಿಸಿದರು. ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ. ಆ ಬಳಿಕ ಮಾನ್ಯ ಅಶೋಕ್ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು ಮತ್ತು ಆ ಬಗ್ಗೆ ತನಿಖೆ ಪ್ರಾರಂಭ ಆಯಿತು. ಆ ಬಳಿಕ ಒಬ್ಬ ಆರೋಪಿಯನ್ನು ಅವರು ಬಂಧಿಸಿ ಈತನೇ ಈ ಕೃತ್ಯಕ್ಕೆ ಅಪರಾಧಿ ಅಂತ ಗುರುತಿಸಿ ಆತನನ್ನು ಈಗ FIR ಅವರ ಮೇಲೆ ದಾಖಲು ಮಾಡಿದ್ದಾರೆ. ಈ ಮಧ್ಯೆ ಅವರ ಕುಟುಂಬಸ್ಥರು ಮತ್ತು ಇತರರಿಗೆ ಇನ್ನೂ ಯಾರಾದರೂ ಕೆಲವರು ಇದರ ಜೊತೆ ಸೇರಿರಬಹುದು ಅನ್ನುವ ಸಂದೇಹ ಇತ್ತು. ಈ ಸಂದೇಹಕ್ಕೆ ಕೂಡ ನಾನು ಮತ್ತೆ ಒಂದು ಮೀಟಿಂಗ್ ಆದಾಗ ಇದು CBI ತನಿಖೆಗೆ ಇದನ್ನು ಒಪ್ಪಿಸಬೇಕು ಮತ್ತು ಇದರ ಜೊತೆಗೆ ಯಾರಾದರೂ ಬೇರೆ ಶಾಮೀಲಾಗಿದ್ದರೂ ಕೂಡ ತಕ್ಷಣ ಇದರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾನು ಸೂಚಿಸಿದ್ದೆ. ಈ ಮಧ್ಯೆ ಕೆಲವು ಸಂಘಟನೆಗಳು ಮತ್ತು ಹಿತಾಸಕ್ತಿಗಳು ಈ ವರದಿಯನ್ನು ತಿರುಚಿ ಇದಕ್ಕೆ ಶ್ರೀ ಕ್ಷೇತ್ರ Dharmasthala ಕ್ಕೂ ಸಂಬಂಧ ಇದೆ, Hegde ಯವರ ಕುಟುಂಬಕ್ಕೂ ಸಂಬಂಧ ಇದೆ ಅನ್ನುವಂಥ ಸಂಬಂಧವನ್ನು ಜೋಡಿಸಿದರು. ಇದರಲ್ಲಿ ವಿಶೇಷವಾಗಿ ನನ್ನ ಸಹೋದರ ಹರ್ಷೇಂದ್ರ ಕುಮಾರರ ಪುತ್ರ ನಿಶ್ಚಲ್ ಕುಮಾರ್ ಇದೆ ಅನ್ನೋದನ್ನು ಜೋಡಿಸಿದರು. ಇಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾನು ತರಬಯಸುವುದು ಏನು ಅಂತಂದರೆ, ಈ ಮಗು ಅವನು ಈಗ ಅಮೆರಿಕದಲ್ಲಿ MBA ವ್ಯಾಸಂಗ ಮಾಡ್ತಾ ಇದ್ದಾನೆ, ನ್ಯೂಯಾರ್ಕ್ನಲ್ಲಿ ಇದ್ದಾನೆ. ಇಲ್ಲಿ ತಮಗೆ ನಾನು ತೋರಿಸುವಂಥ ಈ ಪತ್ರದಲ್ಲಿ ಆತ ಆಗಸ್ಟ್ 12ನೇ ತಾರೀಕಿನಂದು 21ರಂದು 2012ರಂದು ಅಮೆರಿಕದ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ತೆರಳಿದ್ದು, ಅವನು ಹಿಂದಿರುಗಿದ್ದು 28ನೇ ಡಿಸೆಂಬರ್ 2012ರಂದು. ಅಂದರೆ ಈ ಘಟನೆ ಆದ ದಿವಸ ಅವನು ಅಮೆರಿಕದಲ್ಲಿದ್ದಾನೆ. ನಿನ್ನೆ ಮಾತಾಡಿದ ವ್ಯಕ್ತಿಗಳು ಎಷ್ಟು ಮಾತಾಡಿದ್ದಾರೆ ಅಂತಂದರೆ, ಇವರು ಎಲ್ಲವನ್ನೂ Dharmasthala ದಲ್ಲಿ ತಿರುಚಬಲ್ಲರು, ಎಲ್ಲ ಅಧಿಕಾರಿಗಳನ್ನು, ಶಾಸಕರನ್ನು ಮತ್ತು ಪೊಲೀಸ್ ಅಧಿಕಾರಿಗಳನ್ನು ಕೂಡ ಅವರು ತಮ್ಮ ಅಧಿಕಾರದ ಮತ್ತು ತಮ್ಮ ಸ್ಥಾನಮಾನದ ಬಲದಿಂದ ಬದಲಿಸಬಹುದು ಅನ್ನೋದನ್ನು ಹೇಳಿದ್ದಾರೆ. ಬಹುಶಃ ಅಮೆರಿಕದ ವೀಸಾವನ್ನು ಬದಲಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಮಗೆ ಖಂಡಿತ ಹೇಳ್ತೇನೆ, ಈ ಮಗು ಆ ದಿವಸಗಳಲ್ಲಿ ಅಮೆರಿಕ ನ್ಯೂಯಾರ್ಕ್ನಲ್ಲಿದ್ದ, ಅವನ ಹೆಸರು ಹೇಳಿ ಆತನ ಮೇಲೆ ಅಪವಾದ ಹೊರಿಸುವುದು ಅಂದರೆ ಇದು ಸ್ಪಷ್ಟವಾಗಿ ಯಾವುದಾದ್ರೂ ಒಂದು ರೀತಿಯಿಂದ ಕ್ಷೇತ್ರದ ಮೇಲೆ ಕಳಂಕ ತರಬೇಕನ್ನುವ ಅಭಿಪ್ರಾಯದಿಂದ ಬಂದಿದೆ.
ನಾವು ಮತ್ತು ಇನ್ನೊಮ್ಮೆ ಹೇಳೋದು, Soujanya ಳ ಬಗ್ಗೆ ಅದು ನಮ್ಮ ಗ್ರಾಮದ ಮಗು ಅನ್ನುವ ಭಾವನೆ ಇದೆ. ಆ ಮಗುವಿನ ಬಗ್ಗೆ ಯಾರೋ ಅಪರಾಧಿಗಳಿರಲಿ, ಅವರನ್ನು ಬಂಧಿಸಬೇಕು ಅಥವಾ ಅವರ ಮೇಲೆ ಸರಿಯಾದ ತನಿಖೆ ನಡೆಯಬೇಕು, CBIಗೆ ಒಪ್ಪಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಇದನ್ನು ಕೋರಿಕೆ ಮಾಡ್ತೇನೆ. ನಮ್ಮ ಶಾಸಕ ವಸಂತ ಬಂಗೇರಲ್ಲಿ ಕೂಡ ನಾನು ಈ ಮಾತನ್ನು ಹೇಳ್ತೇನೆ. ಇನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಈ ಮೂಲದಿಂದ ಹೊರಟಂಥ ವಿಷಯದಲ್ಲಿ ನಿನ್ನೆ ಇದ್ದಕ್ಕಿದ್ದಂತೆ ಕ್ಷೇತ್ರದ ಎಲ್ಲ ವ್ಯವಹಾರಗಳನ್ನು, ಸೂಕ್ಷ್ಮ ವ್ಯವಹಾರಗಳನ್ನು ಉಲ್ಲೇಖಿಸಿ ಎಗ್ಗಮುಗ್ಗ ಮಾತನಾಡಿದ್ದಾರೆ. ಇಂತಹ ಮಾತುಗಳು ಬಹುಶಃ ನಾನು ಯಾವತ್ತೂ ನನ್ನ ಜನ್ಮದಲ್ಲಿ ನಾನು ಇಂಥ ಮಾತುಗಳನ್ನು ಕೇಳಲಿಲ್ಲ. ಮತ್ತು ನಮ್ಮ ಕ್ಷೇತ್ರದ 500 ವರ್ಷದ ಇತಿಹಾಸ, ನನ್ನ ಪಟ್ಟಾಭಿಷೇಕ ಆದ ಮೇಲೆ 45 ವರ್ಷದ ಈ ಸಂದರ್ಭಗಳಲ್ಲಿ ಇಂತಹ ಮಾತುಗಳನ್ನು ನಾನು ಕೇಳಲಿಲ್ಲ. ಯಾಕಂದರೆ ಕ್ಷೇತ್ರದಲ್ಲಿ ಎಷ್ಟೋ ವ್ಯವಸ್ಥೆ ಇದೆ, ಶಿಸ್ತಿದೆ. ಆಮೇಲೆ ಇದಕ್ಕೆಲ್ಲ ನಾವು ಅನೇಕ ಬದಲಾವಣೆಗಳನ್ನು ತರ್ತಾ ಇರಬೇಕಾಗತ್ತೆ. ಈ ಎಲ್ಲ ಬದಲಾವಣೆಗಳನ್ನು, ಸಣ್ಣ ಪುಟ್ಟ ಬದಲಾವಣೆಗಳನ್ನು ಕೂಡ ಗುರುತಿಸಿ ಅತಿ ಅಗ್ಗವಾಗಿ ಇಂತಹ ಬದಲಾವಣೆಗಳನ್ನು ಕೂಡ ಆರೋಪ ಅನ್ನುವ ರೀತಿಯಲ್ಲಿ ಅವರು ರೂಪಿಸಿರುವಂಥದ್ದು ಎಲ್ಲರಿಗೂ ನೋವಾಗಿದೆ. ಅನೇಕ ಮಂದಿ ಮಹಿಳೆಯರು ಕಣ್ಣೀರಿಟ್ಟಿದ್ದಾರೆ, ಅನೇಕ ಭಕ್ತಾದಿಗಳು ನೋವಿಂದ ಚಡಪಡಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಈ ಗ್ರಾಮಸ್ಥರು ಕೂಡ ಇಲ್ಲಿ ಬಹಳ ಉದ್ವಿಗ್ನರಾಗಿದ್ದಾರೆ. ನಾನು ಅವರಿಗೆಲ್ಲ ಹೇಳೋದಿಷ್ಟೇ, ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಜೈನರ ಆಡಳಿತ ಇರುವಂಥ ಈ ಮನೆತನದಲ್ಲಿ ಯಾವುದೇ ಹಿಂಸೆ ನಡೆಯೋದಿಲ್ಲ. ಇದು ಯಾರೇ ಹೇಳಿದರೆ ನಾವೊಂದು ಸೊಳ್ಳೆಯನ್ನು ಕೂಡ ಕೊಲ್ಲುವವರಲ್ಲ, ಇರುವೆಯನ್ನು ಕೂಡ ಕೊಲ್ಲುವವರಲ್ಲ. ಹಾಗಾಗಿ ಯಾರಾದರೂ ಇವರು ಇಂತಹ ವಿಶೇಷ ಕಾರ್ಯಕ್ರಮಗಳಿಗೆ ಹೋದಾರು ಅನ್ನೋ ಭಾವನೆ ಇದ್ದರೆ ಇದು ಖಂಡಿತವಾಗಿಯೂ ಸಲ್ಲ. ಒಂದು ಮಗು.
ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂಥ ವಿಷಯಗಳು ನಮಗೆ ಸಂಬಂಧ ಇಲ್ಲ. ಈಗ ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ತದೆ. ನಾನು CBIಗೆ ಒಪ್ಪಿಸಿ ಅಂತೇಳಿ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರದ ಹೆಸರು ಯಾಕೆ ಕಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಇದರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂಥ ವಿಷಯಗಳು ನಮಗೆ ಸಂಬಂಧ ಇಲ್ಲ. ಈಗ ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ತದೆ. ನಾನು CBIಗೆ ಒಪ್ಪಿಸಿ ಅಂತೇಳಿ.
ವೀರೇಂದ್ರ Hegde ಅವರ ಒಂದು ಹೆಚ್ಚು ಕಡಿಮೆ 2012-13ರ ಮಾತು ಮತ್ತು 2024ರ ಮಾತು ಕೂಡ ನೀವು ಕೇಳಿಸ್ಕೊಂಡ್ರಿ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವರ ನಿಲುವು, ನಿರ್ಧಾರ ಸ್ಪಷ್ಟವಾಗಿತ್ತು. ಎಲ್ಲಿಗೆ ಬೇಕಾದರೂ ತನಿಖೆ ಆಗಲಿ, ಮುಖ್ಯಮಂತ್ರಿಗಳಿಗೆ ಅಥವಾ ಗೃಹ ಸಚಿವರಿಗೆ ಬರೆದಿದ್ದೆ ನಾನು, ಹೇಗೆ ಬೇಕಾದರೂ ತನಿಖೆ ಮಾಡಿ, ಯಾವುದೇ ಆಯಾಮದಲ್ಲಿ ಬೇಕಾದರೂ ತನಿಖೆ ಮಾಡಿ, ನಮಗದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ನನಗದು ಸಂಬಂಧನೂ ಇಲ್ಲ. ಆದರೆ ಯಾಕೆ ಕ್ಷೇತ್ರದ ಹೆಸರು ಬಳಕೆ ಆಗ್ತಿದೆ, ಕ್ಷೇತ್ರದ ಹೆಸರನ್ನು ಯಾಕೆ ಪದೇ ಪದೇ Dharmasthala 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 ಅಂತ ಹೇಳ್ತಿದ್ದಾರೆ, ಯಾಕೆ ಹೆಸರನ್ನು ಬಳಕೆ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಅಂತ ವೀರೇಂದ್ರ Hegde ಅವರು ಮಾತನಾಡ್ತಿದ್ದಾರೆ ಸರ್.